ಸೂರಿಲ್ಲದೆ ವೃದ್ಧೆಯೊಬ್ಬರು ಪರದಾಟ ನಡೆಸ್ತಾ ಇದ್ರು. ಆ ವೃದ್ಧೆಗೆ ಶಾಸಕರು ನೆರವಾಗಿದ್ದಾರೆ. ನೋಡಿ, ಸೂರಿಲ್ಲದ ಸಂದರ್ಭದಲ್ಲಿ ವೃದ್ಧ ಹೆಣ್ಮಗಳು ಬಹಳಷ್ಟು ಕಷ್ಟವನ್ನು ಪಡ್ತಾ ಇದ್ರು. ಈ ಸಂದರ್ಭದಲ್ಲಿ ಶಾಸಕ ಕೃಷ್ಣ ನಾಯಕ ಮನೆ ಕಟ್ಟಿಸಿಕೊಡುವುದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. Zee Kannada News ಸಂಪರ್ಕ ಮಾಡಿದಾಗ ಎಂ ಎಲ್ ಎ ಭರವಸೆ ಕೊಟ್ಟಿರುವುದು ಖಚಿತವಾಗಿದೆ. ಹೂವಿನ ಹಡಗಲಿಯ ಶೆಡ್ ಒಂದರಲ್ಲಿ ಈ ವೃದ್ಧೆ ವಾಸ ಇದ್ರು. ಇನ್ನು ತನಗೊಂದು ಸೂರಿಲ್ಲ, ಬಹಳ ಕಷ್ಟಪಡ್ತಿದ್ದೀನಿ ನೋಡಿ, ಆಕೆ ವಾಸ ಮಾಡ್ತಿರುವಂತಹ ಶೆಡ್ ಅದು. ಆ ವೃದ್ಧೆಗೆ ಇದೀಗ ಶಾಸಕರು ಕೃಷ್ಣ ನಾಯ್ಕ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಮನೆ ಕಟ್ಟಿಕೊಡುವುದಾಗಿ ಭರವಸೆಯನ್ನು ಕೊಟ್ಟು ಮಾನವೀಯ ಮೌಲ್ಯವನ್ನು ಮೆರೆದಿದ್ದಾರೆ.
ಈ ಹಿಂದೆ ಕೊಟ್ರಮ್ಮ ಅವರಿಗೆ ಪುರಸಭೆಯಿಂದ ಒಂದು ಸೈಟು ಅಲೋಕೇಟ್ ಆಗಿತ್ತು. ಅವರು ಮೊಮ್ಮಗಳು ಮತ್ತು ಮೊಮ್ಮಗ ಏನು ಹುಷಾರಿಲ್ಲ ಅಂತೇಳಿ ಅದನ್ನು ಮಾರಿ ಅವರು ಅದನ್ನು ಮಕ್ಕಳಿಗೆ ತೋರಿಸಿ ಉಳ್ಸ್ಕೊಳಕ್ಕೆ ಪ್ರಯತ್ನ ಪಟ್ಟರಂತೆ, ಬಟ್ ಉಳಿಲಿಲ್ಲ ಅಂತೆ. ಈಗ ಮೊನ್ನೆ ನನ್ನ ಹತ್ರ ಬಂದಿದ್ದರು ಈ ಹಿಂದೆ ಕೂಡ. ನಾನು ನಮ್ಮ ಪುರಸಭೆ ಅಧಿಕಾರಿಗಳಿಗೆ ಹೇಳಿದ್ದೆ, ಶೆಡ್ಡಲ್ಲಿ ಮಲಗ್ತಿದ್ದಾರೆ, ಇಮಿಡಿಯೇಟ್ಲಿ ಎಲ್ಲರೂ ಖಾಲಿ ಇದ್ದರೆ ಕೊಡಿ ಅಂತೇಳಿ. ಒಂದು ಯಾವುದು ಸೈಟ್ಗಳು ಖಾಲಿ ಇಲ್ಲ. ಈ ಹಿಂದೆ ಈ ಹಿಂದೆ ಪುರಸಭೆ ವ್ಯಾಪ್ತಿಯಲ್ಲಿ ಒಂದು ಎಕರೆಗೆ ಹದಿನೈದು ಲಕ್ಷ ರೂಪಾಯಿ ಏನು ನಿಗದಿಯಾಗಿತ್ತು. ಈ ಹಿಂದೆ ಏನು ಖರೀದಿ ಮಾಡಿದ್ರು ಅವಾಗ ಹದಿನೈದು ಲಕ್ಷದಾಗ ಬಂದುಬಿಡ್ತಿತ್ತು. ಈಗ ಅದೇ ಹದಿನೈದು ಲಕ್ಷನೇ ಇದೆ ಸರ್ಕಾರದ ಖರೀದಿ ಮಾಡೋಕ್ಕೆ ಗೈಡ್ಲೈನು. ಆದರೆ ಇವತ್ತಿಲ್ಲಿ ಒಂದು ಒಂದೂವರೆ ಕೋಟಿ ಕೊಟ್ಟರು ಕೂಡ ಇವತ್ತು ಭೂಮಿ ಸಿಗಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.